ತುರುವೇಕೆರೆ ತಾಲೂಕಿನ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅವರ ಚಿಕ್ಕೋನಹಳ್ಳಿ ಗೇಟ್ ಬಳಿ ಇರುವ ತೋಟದ ಮನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಸಭೆಯನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕರು, ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಕಳಂಕರಹಿತವಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಜನಪರ ಹಾಗೂ ರೈತಪರ ಕಾರ್ಯಕ್ರಮಗಳಿಂದ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನಮಾನ್ಯಗೊಳಿಸಿದ್ದು ಹಾಗೂ ವಿಶ್ವದ ಮೂರನೇ ಆರ್ಥಿಕ ಶಕ್ತಿಯಾಗುವ ದಾಪುಗಾಲನ್ನ ದೇಶ ಇರಿಸುವಂತೆ ಮಾಡಿದ್ದು, ಇವೆಲ್ಲವೂ ಮೋದಿಯವರ ಕೊಡುಗೆಯಾಗಿದ್ದು, ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಸಾಲಿನಲ್ಲಿ ನಿಲ್ಲುವಂತೆ ಮಾಡಿದ ಪ್ರಧಾನಿಯವರಿಗೆ ನಾವು ನೀವುಗಳೆಲ್ಲರೂ ಬೆಂಬಲವನ್ನು ಸೂಚಿಸಬೇಕಾಗಿದೆ ಹಾಗೂ ಅವರ ಕೈಯನ್ನ ಬಲಪಡಿಸಬೇಕಾಗಿದೆ ಎಂದರು. ನಾವು ಜೆಡಿಎಸ್ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಂಡಿದ್ದು, ಕಾರ್ಯಕರ್ತರುಗಳು ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ ಒಗ್ಗಟ್ಟಾಗಿ ಸೋಮಣ್ಣ ಅವರನ್ನ ಗೆಲ್ಲಿಸಿ ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಮಂತ್ರಿಯಾಗಿ ಮಾಡುವುದೇ ಗುರಿಯಾಗಬೇಕು ಎಂದರು. ಇನ್ನು ಮಾಜಿ ಸಚಿವರಾದ ಮಾಧುಸ್ವಾಮಿ ಅವರಿಗೆ ಸ್ವಲ್ಪ ಅಸಮಾಧಾನವಾಗಿರುವುದು ಗೊತ್ತಿರೋ ವಿಚಾರ, ಅದರ ಬಗ್ಗೆ ವರಿಷ್ಠರು ಮಾತುಕತೆ ನಡೆಸಿ ಬಿಕ್ಕಟ್ಟನ್ನ ಶಮನಗೊಳಿಸುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಪಕ್ಷ ತೊರೆಯುವ ನಿರ್ಧಾರಕ್ಕೆ ಅವರು ಬರೋದಿಲ್ಲ ಎನ್ನುವಂತಹ ವಿಶ್ವಾಸವಿದೆ ಎಂದರು. ಇದೇ ತಿಂಗಳ ಇಪ್ಪತ್ತೈದರ ಸೋಮವಾರದಂದು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಭೆಯನ್ನ ಪಟ್ಟಣದ ವಿರಕ್ತ ಮಠದಲ್ಲಿ ಕರೆಯಲಾಗಿದೆ. ಎಲ್ಲಾ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಮಸಾಲಾ ಜಯರಾಮ್ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ತಾಲೂಕು ಉಸ್ತುವಾರಿ ಸಾಗರನಹಳ್ಳಿ ವಿಜಯಕುಮಾರ್, ಅನಿತಾ ನಂಜುಂಡಯ್ಯ, ಜಿಲ್ಲಾ ಕಾರ್ಯದರ್ಶಿ ಹಾಳೇಗೌಡ, ಮುದಿಗೆರೆ ಕೆಂಪೇಗೌಡ, ಕೊಂಡಜ್ಜಿ ವಿಶ್ವನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಉಗ್ರಯ್ಯ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಟಿಕೆ ಚಿದಾನಂದ್, ಅರಳಿಕೆರೆ ಶಿವಯ್ಯ, ಗ್ರಾಮ ಪಂಚಾಯತ್ ಸದಸ್ಯ ಹಟ್ಟಿಹಳ್ಳಿ ಗೌರೀಶ್, ಕಾಳಂಜಿಹಳ್ಳಿ ಸೋಮಶೇಖರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು, ಈ ಭಾಗದ ಸಭಾ ಚುನಾವಣೆಯ ಪ್ರಥಮ ಸಭೆನ ಇಲ್ಲಿ ನಡೆಸ್ತಾ ಇದ್ದೀವಿ. ಸುಮಾರು ಜನ ಎಲ್ಲ ಬಂದಿದ್ದೀರಿ. ಇದು ಸರಿ ಸುಮಾರು ಜನ ಕೇಳಿದ್ವಿ, ಕಾಲಾವಕಾಶ ಕಮ್ಮಿ ಇದೆ ಅಂತ ಹೇಳಿದ್ರು, ಆದ್ರೂ ಸಹಿತ ಬರ್ತೀನಿ ಅಂತ ಹೇಳಿದ್ದಾರೆ. ಅನ್ಯತಾ ಭಾವಿಸಬೇಡಿ, ಇದು ಬರೀ ತುರುವೇಕೆರೆ ಚುನಾವಣೆ ಅಲ್ಲ, ಕೇಂದ್ರದ ನರೇಂದ್ರ ಮೋದಿಯವರ ಚುನಾವಣೆ ಅಂತ ನಾವು ತಿಳ್ಕೊಳ್ಳೋಣ, ನರೇಂದ್ರ ಮೋದಿಯ ಕುಟುಂಬದ ಚುನಾವಣೆ ತಿಳ್ಕೊಳ್ಳೋಣ ನಾವೆಲ್ಲ ಈಗ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿರ್ಲಿ ಏನಾಗ್ತಾ ಇದೆ ಅಂತೇಳಿ. ಪ್ರಥಮವಾಗಿ ತಮ್ಮ ಹತ್ರ ಕೇಳ್ಕೊತೀನಿ, ಏನು ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾ ದಳದ ಸಮ್ಮಿಲನ ಏನಾಗಿದೆ, ಮೈತ್ರಿ ಆಗಿದೆಯಲ್ಲ, ಅದಕ್ಕೆಲ್ಲ ಒಪ್ಪಿಗೆ ಇದೆ, ಎಲ್ಲ ದಯವಿಟ್ಟು ಕೈ ಎತ್ತಬೇಕು. ಯಾಕೆ ಅಂದ್ರೆ ಯಾಕೆ ಕೈ ಎತ್ತಬೇಕು ಅಂತ ಅಂದ್ರೆ, ಇಲ್ಲಿ ಇವತ್ತು ಬಲೋ ಭಾರತ್ ಮಾತಾ ಕಿ. ಇವತ್ತು ಒಂದು ಧನ್ಯವಾದನ, ಒಂದು ಕೃತಜ್ಞತೆ ಸಲ್ಲಿಸಬೇಕಾಗಿದೆ ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ ಮತ್ತೆ ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪನವರಿಗೆ, ಕೇಂದ್ರದ ನಾಯಕರುಗಳಿಗೆ. ಯಾಕೆ ಅಂತ ಅಂದ್ರೆ, ಈ ತುಮಕೂರು ಜಿಲ್ಲೆನ ಭಾರತೀಯ ಜನತಾ ಪಾರ್ಟಿ ಬಿಟ್ಕೊಟ್ಟಿಕ್ಕೋಸ್ಕರ ಕೃತಜ್ಞತೆ ಸಲ್ಲಿಸಬೇಕಾಗಿದೆ.
ಅವ್ರಿಗೆ ಧನ್ಯವಾದ ಸಲ್ಲಿಸಬೇಕಾಗಿದೆ ಇವತ್ತು. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಗೆ ಭಾರಿ ಖುಷಿ ಆಯ್ತು. ಇವತ್ತು ಇವತ್ತು ನಮ್ಮ ಚುನಾವಣೆ, ಇವತ್ತು ಅವ್ರು ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದಾರೆ. ಅದಕ್ಕೋಸ್ಕರ ತಮ್ಮೆಲ್ಲರ ಒಕ್ಕೂಲರ ಮತನ ನಾವು ಇವತ್ತು ಕೈ ಎತ್ತು ಮುಖಾಂತರ ಮುಖಾಂತರ ನಾವು ಕೇಳ್ಕೊಂಡಿದೀನಿ. ಇವತ್ತು ಇವತ್ತಿದೇ ಒಂದು ಸಮನ್ವಯ ಸಭೆನ ಸೋಮವಾರ ಹನ್ನೆರಡುವರೆ ಹನ್ನೆರಡು ಗಂಟೆಗೆ ಏನು ಈ ತಾಲೂಕಿನ ಶಾಸಕರಾದ ಕೃಷ್ಣಪ್ಪನವರು, ನಾನು ಮತ್ತೆ ಏನು ರಾಜ್ಯದ ಮುಖಂಡರುಗಳು ಬರ್ತಾರೆ, ಮತ್ತೆ ಜಿಲ್ಲೆ ಮುಖಂಡರು ಬರ್ತಾರೆ, ಸೇರಿ ಯಾವ್ದಾದ್ರು ಒಂದು ಚೌಟ್ರಿನಲ್ಲಿ ಸೋಮವಾರ ಸಮನ್ವಯ ಸಭೆ ಮಾಡ್ಬೇಕು ಅಂತ ಮಾಡಿದ್ವಿ. ದಯವಿಟ್ಟು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕಾಪಾಡಿರ್ತಾರೆ. ಯಾಕೆಂದ್ರೆ ಅವರು ಇವತ್ತಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಜನತಲ್ಲಿರ್ತಕ್ಕಂಥ ನಾಯಕರು. ಇವತ್ತು ರಾಜ್ಯದಲ್ಲಿ ಇವತ್ತೇನಾದ್ರು ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬರ್ತಾ ಬರ್ತಾ ಅಧಿಕಾರ ನಾವು ಚುಕ್ಕಾಣಿ ಹಿಡಿದ್ವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಯಡಿಯೂರಪ್ಪ ಮಾಡಿದ್ವಿ ಅಂದ್ರೆ ಅದಕ್ಕೆಲ್ಲ ಕಾರಣೀಭೂತರ ಏಕೈಕ ವ್ಯಕ್ತಿಯಿಂದ ಮಾಧುಸ್ವಾಮಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಎಲ್ಲ ತಿಳ್ಕೊಂಡು ಹೇಳ್ತೀನಿ. ಇವತ್ತು ಮಾಧುಸ್ವಾಮಿಗೆಲ್ಲ ಮೋಸ ಆಗಿರ್ಬೋದು, ಆದ್ರೆ ಕೇಂದ್ರ ನಾಯಕರು ಮತ್ತೆ ರಾಜ್ಯ ನಾಯಕರು ಅವ್ರ ಬಗ್ಗೆ ಒಲವಿದೆ, ಅವ್ರಿಗೊಂದು ಸ್ಥಾನಮಾನ ಕೊಡ್ತೀವಿ, ಅವ್ರು ಯಾವ ತರ ಇರ್ತಾರೆ ಆ ತರ ವ್ಯವಸ್ಥೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ಸಂಸದೆ ಪುಟವಾಗಿ ಬೆಳೀತಾರೆ ಅಂತ ಮಾಧುಸ್ವಾಮಿ ಅವ್ರ ಬಗ್ಗೆ ನಾವು ಗುರುತಿಸಿ ಸಾಕಾಗತ್ತೆ. ಇವತ್ತು ನಮ್ಮ ರಾಜ್ಯ ನಾಯಕರು ಮತ್ತೆ ಕೇಂದ್ರ ನಾಯಕರು ಹೇಳಿದರೆ ನಾನು ಸಹಿತ ಅದ್ರ ಬಗ್ಗೆ ಸಮನ್ವಯ ಸಾಧಿಸಿ ಮಧ್ಯದ ನಿಂತ್ಕೊಂಡು ವ್ಯವಸ್ಥೆ ಮಾಡ್ತೀನಿ. ಇನ್ ಎರಡು ಮೂರು ಸಲ ಆ ಒಂದು ವಿಚಾರ ಇತ್ಯರ್ಥ ಆದ್ರೆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ ಬಂಧುಗಳೇ ಇವತ್ತು ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಮತಗಳು ನನ್ನ ಮತ್ತು ಸನ್ಮಾನ್ಯ ಕೃಷ್ಣಪ್ಪರ ಮತಗಳು ಸೇರಿ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ನಮ್ಮ ವಿಶ್ವಣ್ಣನ ಮತ್ತೆ ನಮ್ಮ ಏನ್ ಕೆಂಪೇಗೌಡರು ಹೇಳ್ತೇವೆ. ಇವತ್ತು ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಮತದಲ್ಲಿ ಸಹಿತ ಇನ್ನೂ ಹತ್ತು ಸಾವಿರ ಮತ ಜಾಸ್ತಿ ಆಯ್ತವೆ ಅಂತ ಹೊರತು ಕಮ್ಮಿ ಅಂತ ಆಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ದೇಶದಲ್ಲಿ ಕೇಂದ್ರದಲ್ಲಿ ಇವತ್ತು ಮೋದಿ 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 ಅಂತಾರೆ, ಇರ್ತಕ್ಕಂಥ ಇಲ್ಲಿ ಬೇರೆ ಬೇರೆ ತರ ಇರ್ತದೆ. ಗ್ರಾಮ ಪಂಚಾಯತ್ ಚುನಾವಣೆ ಒಂಥರ ಇರ್ತದೆ, ಏನು ಎಂ ಎಲ್ ಎ ಚುನಾವಣೆ ಒಂಥರ ಇರ್ತದೆ, ಜಿಲ್ಲಾ ಪರಿಷತ್ ಚುನಾವಣೆ ಇರ್ತದೆ. ಆದ್ರೆ ಎಂ ಪಿ ಚುನಾವಣೆ ಇವತ್ತು ಯಾರೇ ಯಾವುದೇ ಜಾತಿ ಧರ್ಮ ಆಗ್ಲಿ ಈ ಮೋದಿ ನೋಡ್ತಾರೆ. ಇವತ್ತು ಇವತ್ತು ಮೋದಿ ಅವರು ನಾನೂರು ಪ್ಲಸ್ ಅಂತ ಹಾಕಿದ್ದಾರೆ. ಇವತ್ತು ಅವರೇ ಹೇಳಿದ್ದಾರೆ ಸನ್ಮಾನ್ಯ ಖರ್ಗೆ ಸಾಹೇಬ್ರೆ, ನೀವು ನಾನು ಸೀಟ್ ತಗೋತೀರ ಬಿಡ್ರಿ ಅಂತ ಹೇಳಿ. ಇವತ್ತು ನಾನೂರ್ಗಿಂತ ನಾನೂರ ಐವತ್ತು ಸೀಟ್ ತಗೊಂಡ್ರು ಯಾವ್ದು ಕಮ್ಮಿ ಇಲ್ಲ. ಅವತ್ತು ಅವ್ರು ಇವತ್ತು ನಲವತ್ತು ಸೀಟ್ ತಂದಿದ್ದಾರೆ. ಇವತ್ತು ಇವತ್ತು ನಲವತ್ತು ಸೀಟ್ ಆಗಿತ್ತು ಅಷ್ಟೇ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ. ಇವತ್ತು ಅದಕ್ಕಿಂತ ಹೀನಾಯ ಮಾನ ಪರಿಸ್ಥಿತಿ ಇವತ್ತು ಅನುಭವಿಸ್ತಾ ಇದೆ ಕಾಂಗ್ರೆಸ್ ಪಕ್ಷ. ಇವತ್ತು ಇವತ್ತೇನ್ ನಮ್ ಜಗದೀಶ್ ಅಣ್ಣ ಹೇಳ್ದಂಗೆ ಅವ್ರು ಯಾವ್ದು ಸಹಿತ ಏನಿರ್ತಕ್ಕಂಥ ಐಯಿಂದ ಇಟ್ಕೊಂಡವ್ರೆ ಬರೀ ಆ ಮತ ಈ ಇಂದ ಹೊರಟೋಗಿದೆ ಅವ್ರೆ. ಇವತ್ತು ಆವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇವತ್ತು ರಾಜ್ಯದಲ್ಲಿ ಇವತ್ತು ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರಿ. ಇವತ್ತು ಏನ್ ಇವತ್ತು ಎಲ್ಲ ಇಪ್ಪತ್ತೆಂಟು ಸೀಟಿಗೆ ಇಪ್ಪತ್ತೆಂಟು ಸೀಟ್ ಗೆದ್ದಿತೀವಿ ಅಂತ ಇವತ್ತು ನಾವು ವಿಶ್ವಾಸ ಇಟ್ಕೊಂಡ್ವಿ. ನಾವು ನೀವು ತಿಳ್ಕೊಳ್ಳಿ, ಇಪ್ಪತ್ತೆಂಟು ಸೀಟ್ಗೆ ಇಪ್ಪತ್ತೆಂಟು ಸೀಟು ಗೆದ್ದು ಇವತ್ತು ಕಳೆದ ಬಾರಿಗಿಂತ ಇನ್ನೂ ಎರಡು ಸೀಟ್ ಜಾಸ್ತಿ ಗೆದ್ದಿತೀವಿ ಅಂತ ಹೇಳಿ ಇವತ್ತಿನ ಸಮೀಕ್ಷೆಯಲ್ಲಿ ತಾವೆಲ್ಲ ನೋಡ್ತಾ ಇದ್ದೀವಿ. ಕಳೆದ ಬಾರಿ ಸಮೀಕ್ಷೆಗೂ ಇವತ್ತು ಸಮೀಕ್ಷೆಗೂ ಬಾರಿ ಬಾರಿ ಒಂದು ವ್ಯತ್ಯಾಸ ಇದೆ. ಇವತ್ತು ನಾನು ಸಹಿತ ಸುಮಾರು ಈ ಮೂರು ತಿಂಗಳ ಈಚೆಗೆ ಸುಮಾರು ಮೂರ್ ಸಾವಿರದ ಐದು ಸಾವಿರ ಕಿಲೋಮೀಟರ್ ಇಡೀ ದೇಶ ಸುತ್ತೋಡಿದ್ದೀನಿ. ಭಾರತ ಏನು ಇವತ್ತು ಕಾಶಿ, ವಾರಣಾಸಿ ಇರ್ಬೋದು, ನಾಸಿಕ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಪ್ರತಿಯೊಂದು ಸುಮಾರು ಜಿಲ್ಲೆ, ಸುಮಾರು ದೇಶದ ಸುಮಾರು ರಾಜ್ಯಗಳಿಗೆ ನಾನು ಭೇಟಿ ಕೊಟ್ಟಿದ್ದೀನಿ. ಅಯೋಧ್ಯೆಗೆ ಹೊರಟು ಬಂದೆ ನಾನು. ಅಲ್ಲೆಲ್ಲ ನೋಡಿದ್ರೆ ಬಂದು ಶ್ರೀರಾಮನ ಭಜನೆ ಬಿಟ್ರೆ ಬೇರೆ ಇಲ್ಲ, ಶ್ರೀರಾಮ ಮೋದಿ ಭಜನೆ ಬಿಟ್ರೆ ಇಡೀ ದೇಶದಲ್ಲಿ ಬೇರೆ ಏನಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಇಡೀ ಇರ್ತಕ್ಕಂಥ ಹಿಂದೂ ಸನಾತನ ಧರ್ಮ ಒಂದಾಗ್ತದೆ, ಬೇರೆ ಒಂದಾಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇವತ್ತು ರಾಜ್ಯದಲ್ಲಿ, ಇವತ್ತು ದೇಶದಲ್ಲಿ ಇವತ್ತು ನಾನೂರು ಸೀಟ್ ತಗೊಂಡು ನರೇಂದ್ರ ಮೋದಿ ಮುಂದಿನ ದಿನಗಳಲ್ಲಿ ಮುಂದೆ ಏನು ಇವತ್ತು ಪ್ರಧಾನಮಂತ್ರಿಯಾಗಿ ನಾವು ನೋಡಕ್ ಇಷ್ಟಪಡ್ತೀವಿ. ಬಂಧುಗಳೇ, ಇವತ್ತು ನಾವಿವತ್ತು ಅಲ್ಲಿ ಎಂ ಎಲ್ ಎ ಕಳ್ಕೊಂಡಿದ್ದೀವಿ.